ನಮಸ್ಕಾರ ವೀಕ್ಷಕರೇ, degula daari ಚಾನೆಲ್ಗೆ ನಿಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಸುಸ್ವಾಗತ. ಪ್ರತಿಯೊಬ್ಬ ಮಾನವನ ಅಂತಿಮ ಆಸೆ ಏನು ಗೊತ್ತೇ? ತನ್ನ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸಬೇಕು ಎಂಬುದು. ನಾವು ಎಷ್ಟೇ ಕಷ್ಟಪಟ್ಟು ದುಡಿದರೂ ಕೆಲವೊಮ್ಮೆ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ ಅಥವಾ ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ. ಇದಕ್ಕೆ ಕಾರಣ ಅದೃಷ್ಟ ಲಕ್ಷ್ಮಿಯ ಕೃಪೆ ನಮ್ಮ ಮೇಲಾಗದಿರುವುದು. ಆದರೆ ವೀಕ್ಷಕರೇ, ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬರುವ ಮುನ್ನ ಅಥವಾ ಅವಳು ನಿಮ್ಮ ಮನೆಯಲ್ಲಿ ನೆಲೆಸಿದ್ದಾಳೆ ಎನ್ನುವುದನ್ನು ಖಚಿತಪಡಿಸಲು ಪ್ರಕೃತಿಯ ಮೂಲಕ ಕೆಲವು ದೈವಿಕ ಸಂಕೇತಗಳನ್ನು ನೀಡುತ್ತಾಳೆ. ಶಾಸ್ತ್ರಗಳ ಪ್ರಕಾರ ಆ ಲಕ್ಷಣಗಳು ಯಾವ್ಯಾವು? ನಿಮ್ಮ ಮನೆಯಲ್ಲಿ ಈ ಬದಲಾವಣೆಗಳು ಕಾಣಿಸಿಕೊಳ್ಳುತ್ತಿವೆಯೇ? ಇಂದಿನ ವಿಡಿಯೋದಲ್ಲಿ ನಾವು ಅತ್ಯಂತ ವಿಸ್ತಾರವಾಗಿ ಇದರ ಬಗ್ಗೆ ತಿಳ್ಕೊಳ್ಳೋಣ. ಹಂಗಾಗಿ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಯಾಕೆಂದರೆ ಕೊನೆಯಲ್ಲಿ ಲಕ್ಷ್ಮಿಯನ್ನು ಆಕರ್ಷಿಸುವ ಒಂದು ವಿಶೇಷ ರಹಸ್ಯ ಪರಿಹಾರವನ್ನು ನಾನು ನಿಮಗೆ ಹೇಳಲಿದ್ದೇನೆ. ಹಾಗಾಗಿ ಯಾರೆಲ್ಲ ಇನ್ನ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಾಗೆ ಕುಟುಂಬದವರೊಂದಿಗೆ ಶೇರ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ. ಇಂದಿನ ಈ ಶುಭ ಸಂದರ್ಭದಲ್ಲಿ ಮಹಾಲಕ್ಷ್ಮಿಯ ಅತ್ಯಂತ ಶಕ್ತಿಯುತವಾದ ಬೀಜ ಮಂತ್ರವನ್ನು ಸ್ಮರಿಸುತ್ತಾ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀಂ ಹ್ರೀಂ ಮಹಾಲಕ್ಷ್ಮೀ ದೇವಿ ನಮಃ ಎಂದು ಬರೆಯಿರಿ. ಈ ಒಂದು ಮಂತ್ರದ ಉಚ್ಚಾರಣೆ ನಿಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ದೈವಿಕ ಸಂಕೇತಗಳನ್ನು ತಿಳಿಯುವ ಮುನ್ನ ಲಕ್ಷ್ಮಿ ಯಾವ ಸಮಯದಲ್ಲಿ ಮನೆಗೆ ಬರುತ್ತಾಳೆ ಎಂದು ತಿಳಿಯುವುದು ಬಹಳ ಮುಖ್ಯ. ಶಾಸ್ತ್ರಗಳು ಹೇಳುವಂತೆ ಬ್ರಾಹ್ಮಿ ಮುಹೂರ್ತ ಅಂದರೆ ಸೂರ್ಯೋದಯಕ್ಕೂ ಮುನ್ನ ಯಾರು ಎದ್ದು ಮನೆಯನ್ನು ಶುದ್ಧಿಗೊಳಿಸುತ್ತಾರೋ ಅವರ ಮನೆಗೆ ಲಕ್ಷ್ಮಿ ಮೊದಲು ಒಗ್ಗೂಡುತ್ತಾಳೆ. ಹಾಗೆಯೇ ಸಂಜೆ ಗೋಧೂಳಿ ಸಮಯದಲ್ಲಿ ದೀಪ ಹಚ್ಚಿದಾಗ ಅವಳು ಮನೆಯನ್ನು ಪ್ರವೇಶಿಸುತ್ತಾಳೆ. ಇನ್ನ ಲಕ್ಷ್ಮಿಯನ್ನು ಚಂಚಲೆ ಎನ್ನುತ್ತೇವೆ, ಯಾಕೆಂದರೆ ಅವಳು ಒಂದು ಕಡೆ ಇರುವುದಿಲ್ಲ. ಆದರೆ ಎಲ್ಲಿ ಶುಚಿತ್ವ ಇರುತ್ತದೆಯೋ, ಎಲ್ಲಿ ಸ್ತ್ರೀಯರಿಗೆ ಗೌರವ ಸಿಗುತ್ತಿದೆಯೋ ಮತ್ತು ಎಲ್ಲಿ ದಾನ ಧರ್ಮದ ಗುಣವಿರುತ್ತದೆಯೋ ಅಲ್ಲಿ ಅವಳು ಸ್ಥಿರವಾಗಿ ನೆಲೆಸುತ್ತಾಳೆ. ಈಗ ಆ ಶುಭ ಲಕ್ಷಣಗಳನ್ನು ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಮನೆಯ ವಾತಾವರಣ ಮತ್ತು ಅನುಭವಗಳು. ಮನೆಯಲ್ಲಿ ಯಾವುದೇ ಅಗರಬತ್ತಿ ಅಥವಾ ಪರ್ಫ್ಯೂಮ್ ಹಾಕದಿದ್ರೂ ಹಠಾತ್ತನೆ ಹೂವಿನ ಸುಗಂಧ ಅಥವಾ ತುಳಸಿಯ ವಾಸನೆ ಬಂದರೆ ದೈವಿಕ ಶಕ್ತಿ ನಿಮ್ಮ ಮನೆಯಲ್ಲಿದೆ ಎಂದು ತಿಳಿಯಿರಿ. ಯಾವುದೇ ಒಂದು ಧೂಪ ಹಾಕದಿದ್ದರೂ ಹೂವಿನ ಅಥವಾ ದೈವಿಕ ಸುಗಂಧ ಬರುವುದು, ಇದೆಲ್ಲದೂ ಮನೆಯಲ್ಲಿ ಲಕ್ಷ್ಮೀ ದೇವಿ ನೆಲೆಸಿದ್ದಾಳೆ ಎಂಬ ಅರ್ಥ. ಇನ್ನು ಎರಡನೇದಾಗಿ ಅಲಾರಾಮ್ ಇಲ್ಲದೆಯೇ ನಮಗೆ ಮುಂಜಾನೆ 4ರಿಂದ 5 ಗಂಟೆ ಒಳಗಡೆ ಎಚ್ಚರ ಆಗುವುದು. ನೀವು ಅಂದ್ಕೊಳ್ಬೋದು ಇದು ಹೇಗೆ ಸಾಧ್ಯ ಅಂತ. ನಾವು ರಾತ್ರಿ ಮಲ್ಕೊಳ್ಬೇಕಾದ್ರೆ ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ಮನಸ್ಸಿನಲ್ಲಿ ಹಾಗೆ ಅಂದ್ಕೊಂಡಿರ್ತೀವಿ. ಯಾವುದೇ ಥರ ಅಲಾರಾಮ್ ಏನೂ ಇಟ್ಟಿರೋದಿಲ್ಲ. ನೀವು ಅದನ್ನು ಒಂದ್ಸತಿ ಟೆಸ್ಟ್ ಮಾಡಿ ನೋಡಿ. ನೀವು ಅಲಾರಾಮ್ ಏನೂ ಇಡೋಕೆ ಹೋಗಬೇಡಿ. ಜಸ್ಟ್ ರಾತ್ರಿ ಮಲ್ಕೊಳ್ಬೇಕಾದ್ರೆ ನಾವು ಬೆಳಗ್ಗೆ ಬೇಗ ಎದ್ದೇಳಬೇಕು, ಒಂದು 4 ಗಂಟೆ 5 ಗಂಟೆಗೆ ಎದ್ದೇಳಬೇಕು. ಯಾವ್ದಾದ್ರು ಒಂದು ಸಮಯನ, ನಿರ್ದಿಷ್ಟ ಸಮಯನ ಫಿಕ್ಸ್ ಮಾಡ್ಕೊಳ್ಳಿ, ನಾನು 5 ಗಂಟೆಗೆ ಎದ್ದೇಳಬೇಕು ಅಂತ. ಅದೇ ಟೈಮಿಗೆ ನಿಮಗೆ ಎಚ್ಚರಿಕೆ ಆಗುತ್ತೆ. ಆ ಥರ ಎಚ್ಚರಿಕೆ ಆಗ್ತಾ ಇದೆ ಅಂದರೆ ನಿಮಗೆ ದೈವಿಕ ಸಂಕೇತಗಳನ್ನು ಸ್ವೀಕರಿಸ್ತಾ ಇದ್ದೀರಾ, ಆ ದೈವಿಕ ಸಂಕೇತಗಳು ನಿಮ್ಮ ಮನೆಯಲ್ಲಿ ನೆಲೆಸ್ತಾ ಇದೆ ಅನ್ನೋ ಅರ್ಥ ಕೊಡುತ್ತೆ. ಮೂರನೇದಾಗಿ, ನಿಮ್ಮ ಕನಸಿನಲ್ಲಿ ಕಳಶ, ಆನೆ, ಕಮಲದ ಹೂವು, ಮುತ್ತೈದೆಯರು ಅಥವಾ ಹಸಿರು ಪ್ರಕೃತಿ ಈ ರೀತಿ ಕಂಡು ಬಂದರೆ ನಿಮ್ಮ ಕಷ್ಟದ ದಿನಗಳು ಮುಗಿತಾ ಇದ್ದಾವೆ ಎಂದು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಎಲ್ಲೋ ದೂರದಲ್ಲಿ ಶಂಖದ ಧ್ವನಿ ಅಥವಾ ದೇವಸ್ಥಾನದ ಗಂಟೆ ಕೇಳಿಸೋದು ಈ ಥರ ನಿಮಗೆ ಕಂಡು ಬಂದರೆ ಇದು ನಿಮಗೆ ಇಡೀ ದಿನ ನಿಮಗೆ ಶುಭವಾಗಲಿದೆ ಎಂಬುದರ ಸಂಕೇತ. ನಾಲ್ಕನೇದಾಗಿ, ಕಪ್ಪು ಇರುವೆಗಳ ಆಗಮನ. ನಿಮ್ಮ ಮನೆಯಲ್ಲಿ ಅಕಸ್ಮಾತಾಗಿ ಗುಂಪು ಗುಂಪಾಗಿ ಕಪ್ಪು ಇರುವೆಗಳು ಕಂಡುಬಂದು ಅವು ಆಹಾರವನ್ನು ಹೊತ್ತೊಯ್ಯುತ್ತಿದ್ದರೆ ಅದು ಶೀಘ್ರದಲ್ಲೇ ನಿಮಗೆ ಧನಲಾಭವಾಗಲಿದೆ ಎಂಬ ಸೂಚನೆ. ಇಲ್ಲಿ ನೀವು ಮುಖ್ಯವಾಗಿ ಗಮನಿಸಬೇಕು, ಕೆಂಪು ಇರುವೆಗಳೆಲ್ಲ ಕಪ್ಪು ಇರುವೆಗಳು ಮನೆಗೆ ಬಂದರೆ ಮಾತ್ರ ಈ ಒಂದು ಧನಾತ್ಮಕ ಲಾಭ ನಿಮಗೆ ಸಿಗತ್ತೆ. ಇನ್ನು ಐದನೇದಾಗಿ, ಇಂದಿನ ಕಾಂಕ್ರೀಟ್ ಜಗತ್ತಿನಲ್ಲಿ ಗುಬ್ಬಚ್ಚಿಗಳು ಕಾಣೋದೇ ಅಪರೂಪ. ಅಂಥದ್ರಲ್ಲಿ ನಿಮ್ಮ ಮನೆಯ ಛಾವಣಿಯ ಕೆಳಗೆ ಅಥವಾ ಕಿಟಕಿಯ ಮೂಲೆಯಲ್ಲಿ ಗುಬ್ಬಚ್ಚಿ ಗೂಡು ಕಟ್ಟಿದರೆ ಆ ಮನೆಯಲ್ಲಿ ವಾಸ್ತು ದೋಷ ಇರೋದಿಲ್ಲ, ಮತ್ತೆ ಲಕ್ಷ್ಮಿ ನೆಲೆಸಿದ್ದಾಳೆ ಎಂಬ ಅರ್ಥ ಕೊಡುತ್ತೆ. ಆರನೇ ಶುಭ ಸಂಕೇತ ಏನು ಅಂತ ಅಂದರೆ, ಸಾಮಾನ್ಯವಾಗಿ ಹಲ್ಲಿ ಕಂಡ್ರೆ ಅಸಹ್ಯ ಪಡ್ತೀವಿ, ಭಯ ಪಡ್ತೀವಿ, ಏನೋ ಒಂಥರ ಆಗುತ್ತೆ. ಆದರೆ ಶುಕ್ರವಾರದ ದಿನ ಅಥವಾ ಪೂಜೆಯ ಸಮಯದಲ್ಲಿ ದೇವರ ಕೋಣೆಯಲ್ಲಿ ಹಲ್ಲಿ ಕಂಡರೆ ಅದು ಸಾಕ್ಷಾತ್ ಲಕ್ಷ್ಮೀ ದೇವಿಯ ಸಮಾನ. ಇನ್ನು 3 ಹಲ್ಲಿ ಒಟ್ಟಿಗೆ ಇರೋದನ್ನ ನಾವು ನೋಡಿದ್ರೆ ಅದು ಲಕ್ಷ್ಮಿಯ ಆಗಮನ ನಮ್ಮ ಮನೆಗೆ ಬರಲಿದೆ, ಲಕ್ಷ್ಮಿ ಬಂದು ನೆಲೆಸ್ತಾಳೆ ಅನ್ನೋ ಸೂಚನೆಯನ್ನ ಸೂಚಿಸ್ತಾ ಇರತ್ತೆ. ಏಳನೇದಾಗಿ, ನಮ್ಮ ಮನೆಗೆ ಅಕಸ್ಮಾತಾಗಿ ಪಾರಿವಾಳಗಳು ಬರುವುದು ಅಥವಾ ಹಸು ಬಂದು ಮನೆ ಬಾಗಿಲಲ್ಲಿ ನಿಂತು ಅಂಬಾ ಎಂದು ಕೂಗೋದು, ಇದು ಅತ್ಯಂತ ಶುಭ ಶಕುನ. ಗೋವಿನಲ್ಲಿ 33 ಕೋಟಿ ದೇವತೆಗಳಿರ್ತಾರೆ. ಅವಳು ಮನೆಗೆ ಬಂದರೆ ಅದೃಷ್ಟ ತಂತಾನೇ ಬರುತ್ತದೆ ಅನ್ನೋ ನಂಬಿಕೆ ಇದೆ. ಎಂಟನೇದಾಗಿ, ಮನೆಯಲ್ಲಿ ಆಹಾರ ಧಾನ್ಯಗಳು ಎಂದಿಗೂ ಖಾಲಿಯಾಗದೆ ಸಮೃದ್ಧವಾಗಿರುವುದು. ಇದು ಅನ್ನಪೂರ್ಣೇಶ್ವರಿ ನಮ್ಮ ಮನೆಯಲ್ಲಿ ನೆಲೆಸಿದ್ದಾಳೆ ಎಂಬ ಅರ್ಥ ಕೊಡುತ್ತೆ. ಇನ್ನು ಒಂಬತ್ತನೇದಾಗಿ, ವ್ಯರ್ಥ ಖರ್ಚುಗಳು ನಿಂತು ಹೋಗೋದು, ಆಸ್ಪತ್ರೆ ಅಥವಾ ಅನಗತ್ಯ ವಸ್ತುಗಳ ಮೇಲಿನ ವ್ಯಾಮೋಹ ಕಡಿಮೆಯಾಗೋದು. ಇದು ಏನ್ ಸೂಚಿಸುತ್ತೆ ಅಂದ್ರೆ ಹಣಕಾಸಿನ ಮೇಲೆ ಹಿಡಿತಗಳು ಮತ್ತು ಆಧ್ಯಾತ್ಮಿಕ ಬದಲಾವಣೆಗಳು. ಲಕ್ಷ್ಮಿ ಕೃಪೆಯಾದಾಗ ಕೇವಲ ಹಣ ಬರುವುದಿಲ್ಲ, ನಮ್ಮ ಬುದ್ಧಿಯೂ ಬದಲಾಗುತ್ತದೆ ಎಂದು ಸೂಚಿಸುತ್ತದೆ. ಇನ್ನು 10ನೆಯ ಸಂಕೇತ ಏನು ಅಂದರೆ, ಮೊದಲೆಲ್ಲ ಪೂಜೆ ಮಾಡುವಾಗ ಮನಸ್ಸಿನಲ್ಲಿ ಏನೋ ಒಂದು ಆತಂಕ, ಮನಸ್ಸು ಅಲೆದಾಡುತ್ತಾ ಇತ್ತು. ಆದರೆ ಈಗ ದೀಪದ ಜ್ಯೋತಿಯನ್ನು ನೋಡಿದಾಗ ಮನಸ್ಸಿಗೆ ನೆಮ್ಮದಿ ಸಿಗುತ್ತಾ ಇದೆ. ಏನೋ ಒಂದು ಸಾರ್ಥಕತೆ, ಏನೋ ಒಂದು ಮನಸ್ಸಿಗೆ ಶಾಂತಿ ಸಿಗ್ತಾ ಇದೆ ಅಂದರೆ ಅದು ಲಕ್ಷ್ಮಿಯ ಪ್ರಭಾವ. ಇನ್ನು ದೀಪ ಹಚ್ಚಿದಾಗ ಜ್ಯೋತಿಯು ಸ್ಥಿರವಾಗಿ ಮತ್ತು ಪ್ರಕಾಶಮಾನವಾಗಿ ಉರಿಯೋದು, ಪ್ರತಿದಿನ ಹೊಸ್ತಿಲನ್ನು ಶುಚಿಗೊಳಿಸಿ ರಂಗೋಲಿ ಹಾಕುವ ಮನಸ್ಸಾಗುವುದು, ಮನೆಯ ಸ್ತ್ರೀಯರು ಸಂತೋಷದಿಂದ ಮತ್ತು ಗೌರವದಿಂದ ಇರೋದು. ಇನ್ನು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ದರೂ ದೊಡ್ಡ ಜಗಳಗಳಿಲ್ಲದೆ ನೆಮ್ಮದಿಯಲ್ಲಿ ಇರುವಂಥದ್ದು. ಇನ್ನು ಮನೆಯ ಮುಂದೆ ಇರುವಂಥ ತುಳಸಿ ಗಿಡ ಒಣಗದೆ ಇನ್ನು ಸದಾಕಾಲ ಹಸಿರಾಗಿ ಕಳೆಗೊಂಡಿದೆ ಅಂದರೆ ಇದು ಲಕ್ಷ್ಮೀದೇವಿ ಸ್ಥಿರವಾಗಿದ್ದಾಳೆ ಎಂಬ ಅರ್ಥ ಕೊಡುತ್ತೆ. ಇನ್ನು ಮನಸ್ಸು ದಾನ ಧರ್ಮದ ಕಡೆಗೆ ಒಲಿಯುತ್ತಿದ್ದರೆ ನಿಮ್ಮಲ್ಲಿ ಲಕ್ಷ್ಮೀ ತತ್ವ ಜಾಗೃತವಾಗಿದೆ. ಇದೆಲ್ಲ ಲಕ್ಷಣವು ನಿಮ್ಮ ಮನೆಯಲ್ಲಿ ದೈವಿಕ ಶಕ್ತಿ ನೆಲೆಸಿದೆ ಎಂಬ ಸಂಕೇತವನ್ನು ಸೂಚಿಸುತ್ತದೆ. ವೀಕ್ಷಕರೇ, ಈ ಲಕ್ಷಣಗಳಲ್ಲಿ ನಿಮ್ಮ ಮನೆಯಲ್ಲಿ ಕನಿಷ್ಠ 5 ಲಕ್ಷಣಗಳು ಕಂಡು ಬಂದರೂ ನೀವು ಧನ್ಯರು. ನೆನಪಿಡಿ, ಲಕ್ಷ್ಮಿ ಬರುವುದು ಕೇವಲ ಅದೃಷ್ಟದಿಂದಲ್ಲ, ನಮ್ಮ ಸತ್ಕರ್ಮ ಮತ್ತು ಪರಿಶುದ್ಧ ಮನಸ್ಸಿನಿಂದ. ಪ್ರತಿದಿನ ಸಂಜೆ ಮನೆಗೆಲಸ ಮುಗಿಸಿ ಹೊಸ್ತಿಲಿಗೆ ದೀಪ ಹಚ್ಚಿ, ಮುಖ್ಯವಾಗಿ ಸ್ತ್ರೀಯರನ್ನು ಗೌರವಿಸಿ, ಮನೆಯನ್ನು ಸದಾ ಹಸನ್ಮುಖಿಯಾಗಿಡಿ. ನಿಮ್ಮ ಮನೆಯ ಸ್ತ್ರೀಯರು ಸಾಕ್ಷಾತ್ ಲಕ್ಷ್ಮೀ ಸ್ವರೂಪಿ. ಮನೆಯ ಮಹಿಳೆಯರನ್ನು ಗೌರವದಿಂದ ನಡೆಸಿಕೊಳ್ಳುವ ಮನೆಯಲ್ಲಿ ಅದೃಷ್ಟ ಸದಾ ಇರುತ್ತದೆ. ಇನ್ನು ಮನೆಯಲ್ಲಿ ಸದಾ ಮೌಲ್ಯಯುತ ಮತ್ತು ಶುಭ ನುಡಿಗಳನ್ನೇ ಆಡಿ, ಅಶುಭ ಮಾತುಗಳು ದಾರಿದ್ರ್ಯವನ್ನು ತರುತ್ತದೆ. ಮನೆಯ ಮುಖ್ಯ ದ್ವಾರ ಸದಾ ಶುಚಿಯಾಗಿರಲಿ. ಹೊಸ್ತಿಲಿಗೆ ಅರಿಶಿನ ಕುಂಕುಮ ಹಚ್ಚಿ ತೋರಣ ಕಟ್ಟಿರಿ. ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಪೂಜೆಯನ್ನು ಮಾಡಿ. ಇನ್ನು ವಾರಕ್ಕೊಮ್ಮೆ ಮನೆಯನ್ನು ಒರೆಸುವ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಒರೆಸಿ, ಇದು ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ ಎಂದು ಆಶಿಸುತ್ತೇನೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ನಿಮ್ಮ ಮನೆಯಲ್ಲಿ ಯಾವ ಸಂಕೇತಗಳು ಕಾಣಿಸಿಕೊಂಡಿವೆ ಎಂಬುದನ್ನು ಕಮೆಂಟಿನಲ್ಲಿ ತಿಳಿಸಿ. ಇಂತಹ ಮತ್ತಷ್ಟು ಆಧ್ಯಾತ್ಮಿಕ ವಿಚಾರಗಳಿಗಾಗಿ ನಮ್ಮ degula daari ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು. ಶುಭವಾಗಲಿ.